Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಈತನ ವಯಸ್ಸು ಸುಮಾರು 29ರಿಂದ 30 ವರ್ಷ. ಕರ್ನಾಟಕದ ಪಕ್ಕದ ತೆಲಂಗಾಣದಿಂದ 9 ವರ್ಷಗಳ ಹಿಂದೆ ಅಮೆರಿಕಕ್ಕೆ ಹೋಗಿದ್ದರು. ಅಲ್ಲಿನ ಪ್ರತಿಷ್ಠಿತ ಯೂನಿವರ್ಸಿಟಿಯಲ್ಲಿ ಮಾಸ್ಟರ್ ಡಿಗ್ರಿ ಮುಗಿಸಿ OPT ಮಾಡಿ, ಹಾಗೆ ಅಲ್ಲಿನ ಕಂಪನಿಯಲ್ಲಿ ಕೆಲಸವನ್ನು ಗಿಟ್ಟಿಸಿಕೊಂಡು ಲೈಫ್ನಲ್ಲಿ ಸೆಟ್ಲ್ ಆಗುವ ಬಗ್ಗೆ ಯೋಚನೆ ಮಾಡ್ತಿದ್ದ. ಆದ್ರೆ ಈತ ಕ್ಯಾಲಿಫೋರ್ನಿಯಾದ ಪೊಲೀಸರ ಗುಂಡೇಟಿಗೆ ಬಲಿಯಾಗಿದ್ದಾನೆ. ಆತನ ಉಸಿರು ನಿಂತು ವಾರ ಕಳೆದ ಮೇಲೆ ಮನೆಯ ಮಗ ಬದುಕಿಲ್ಲ ಅನ್ನೋದು ಹೆತ್ತವರಿಗೆ ಗೊತ್ತಾಗಿದೆ. ಪೊಲೀಸರು ಪ್ರಕರಣವನ್ನ ಗುಟ್ಟಾಗಿಟ್ಟಿದ್ದೇಕೆ? ಏಕಾಏಕಿ ಮನೆಗೆ ನುಗ್ಗಿದ್ದ ಪೊಲೀಸರು ಯುವಕನ ಮೇಲೆ 3-4 ಸುತ್ತು ಗುಂಡು ಹಾರಿಸಿದ್ದೇಕೆ? IT ಉದ್ಯೋಗಿಯಾಗಿದ್ದ ಯುವಕ ಮಾಡಿದ ಅಪರಾಧವಾದ ಏನು? ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ಕ್ಯಾಲಿಫೋರ್ನಿಯಾದಲ್ಲಿ ಭಾರತೀಯ ಯುವಕನಿಗೆ ಗುಂಡು, ಮನೆಗೆ ನುಗ್ಗಿದ್ದ ಪೊಲೀಸರಿಂದ ಎನ್ಕೌಂಟರ್. ಧರ್ಮ, ಜಾತಿ, ಬಣ್ಣದ ಆಧಾರದ ಮೇಲೆ ನಿಂದಿಸೋದು, ಕಿರುಕುಳ ಕೊಡೋದು, ಮನಸ್ಸಿಗೆ ನೋವಾಗುವಂತೆ ನಡೆಸಿಕೊಳ್ಳೋದು ಅಮೆರಿಕದಂತಹ ದೇಶದಲ್ಲೂ ಕಡಿಮೆ ಇಲ್ಲ. ಅದರ ಜೊತೆಗೆ ಕಂಪನಿಗಳಲ್ಲಿ ವಲಸಿಗರು ವೇತನದಲ್ಲೂ ತಾರತಮ್ಯ ಎದುರಿಸುತ್ತಿದ್ದಾರೆ. ಈ ಎಲ್ಲದರ ಜೊತೆಗೆ ಮುಂದಿನ ಭವಿಷ್ಯದ ಚಿಂತೆ, ಈ ಎಲ್ಲವೂ ವಲಸಿಗರ ಮೇಲೆ ಮಾನಸಿಕವಾಗಿಯೂ ಒತ್ತಡ ಸೃಷ್ಟಿ ಮಾಡ್ತಿದೆ. ಬಹುಶಃ ತೆಲಂಗಾಣದ ಯುವಕ Mohammed Nizamuddin ಕೂಡ ಇಂತಹದೇ ಒತ್ತಡಗಳನ್ನ ಎದುರಿಸುತ್ತಿದ್ದ. ಕ್ಯಾಲಿಫೋರ್ನಿಯಾದ ಸಾಂಟಾ ಕ್ಲಾರಾ ಪ್ರದೇಶದಲ್ಲಿ ವಾಸವಿದ್ದ ಮೊಹಮ್ಮದ್ ಅದ್ಯಾವ ಕಾರಣಕ್ಕೆ ತನ್ನ ರೂಮ್ಮೇಟ್ ಜೊತೆಗೆ ಗಲಾಟೆ ಮಾಡಿಕೊಂಡ ಅನ್ನೋದು ಗೊತ್ತಿಲ್ಲ. ಪಕ್ಕದ ಮನೆಯವರು ಪೊಲೀಸರಿಗೆ ದೂರು ಕೊಟ್ಟರು. ಬೆಳ್ಳಂ ಬೆಳಿಗ್ಗೆಯೇ ಮನೆಗೆ ಬಂದ ಪೊಲೀಸರು ಯಾವುದೇ ವಿಚಾರಣೆಯನ್ನ ಮಾಡದೆಯೇ ಮೊಹಮ್ಮದ್ನ ಮೇಲೆ ಗುಂಡು ಹಾರಿಸಿಬಿಟ್ಟರು. ಎನ್ಕೌಂಟರ್ನಲ್ಲಿ ಆತನ ಪ್ರಾಣ ಪಕ್ಷಿ ಹಾರಿ ಹೋಯಿತು. ಈ ಘಟನೆ ನಡೆದಿದ್ದು ಸೆಪ್ಟೆಂಬರ್ 3ರಂದು ಬೆಳಿಗ್ಗೆ ಸುಮಾರು 6 ಗಂಟೆ ಹೊತ್ತಿಗೆ. ಆದರೆ 2 ವಾರಗಳ ನಂತರ ಈ ಘಟನೆಯು ಜಗತ್ತಿನ ಮುಂದೆ ಅನಾವರಣವಾಯಿತು. ಇಷ್ಟು ದಿನಗಳ ಕಳೆದರೂ ಆ ಯುವಕನ ಮೃತದೇಹವು ಇನ್ನೂ ಮನೆಯವರಿಗೆ ತಲುಪಿಲ್ಲ. ಸಿಕ್ಕ ವ್ಯಕ್ತಿಯೊಬ್ಬ ಕತ್ತಿ ಹಿಡಿದು ಲಾಸ್ ಏಂಜಲೀಸ್ನ ರಸ್ತೆಗಳಲ್ಲಿ ಓಡಾಡ್ತಿದ್ದ. ಆತನನ್ನ ತಡೆಯುವ ಪ್ರಯತ್ನದ ನಡುವೆ ಪೊಲೀಸರು ಗುಂಡು ಹಾಕಿಸಿದ್ರು. ಗುಂಡೇಟಿನಿಂದ ರಕ್ತದ ಮಡುವಿನಲ್ಲಿ ಬಿದ್ದ ಆ ವ್ಯಕ್ತಿಗೆ ಕೈಕೋಳ ಹಾಕಿ ಆಸ್ಪತ್ರೆಗೆ ಸಾಗಿಸುವಷ್ಟರಲ್ಲಿ ಆತ ಉಸಿರು ನಿಲ್ಲಿಸಿದ್ದ. ಲಾಸ್ ಏಂಜಲೀಸ್ನಲ್ಲಿ ಹರಿಯಾಣ ಮೂಲದ ಯುವಕ ಕಪಿಲ್ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಿದ್ದ. ಕಚೇರಿಯ ಮುಂದೆ ಮೂತ್ರ ವಿಸರ್ಜನೆ ಮಾಡ್ತಿದ್ದ ವ್ಯಕ್ತಿಯನ್ನ ಪ್ರಶ್ನೆ ಮಾಡಿದ್ದಕ್ಕೆ ಕಪಿಲ್ ಮೇಲೆ ಗುಂಡು ಹಾರಿಸಲಾಗಿತ್ತು. ಆ ಶೂಟೌಟ್ನಲ್ಲಿ ಯುವಕ ಕಪಿಲ್ ಸಾವಿಗೀಡಾದ. ಈಗ ಮತ್ತೊಬ್ಬ ಭಾರತೀಯ ಮೂಲದ ವ್ಯಕ್ತಿಯು ಪೊಲೀಸರಿಂದಲೇ ಹತ್ಯೆಗೀಡಾಗಿದ್ದಾನೆ. ಇದು ಅಮೆರಿಕದಲ್ಲಿ ವಲಸಿಗರ ಸ್ಥಿತಿಯನ್ನ ಸಾರುತ್ತಿದೆ. ಕ್ಯಾಲಿಫೋರ್ನಿಯಾದಲ್ಲಿ ನಡೆದ ಈ ಘಟನೆಯು ತೆಲಂಗಾಣದ ಮೆಹಬೂಬ್ ನಗರ ಜಿಲ್ಲೆಯ 30 ವರ್ಷದ ಮೊಹಮ್ಮದ್ ನಿಜಾಮುದ್ದೀನ್ನ ಜೀವನವನ್ನೇ ಬಲಿ ಪಡೆದಿದೆ. ಇದು ಸಾಂಟಾ ಕ್ಲಾರಾ ಪೊಲೀಸರಿಂದ ನಡೆದಿರುವ ಕೊಲೆ ಎಂಬ ಆರೋಪಗಳು ಕೇಳಿ ಬಂದಿವೆ.
ಮೊಹಮ್ಮದ್ ಕುಟುಂಬಕ್ಕೆ ಆಘಾತವನ್ನು ಉಂಟು ಮಾಡಿದ ಆ ಘಟನೆಯ ಸುತ್ತ ಅನೇಕ ಪ್ರಶ್ನೆಗಳು ಉದ್ಭವಿಸಿವೆ. ನಿಜಾಮುದ್ದೀನ್ 2016ರಲ್ಲಿ ಉನ್ನತ ಶಿಕ್ಷಣಕ್ಕಾಗಿ ಅಮೆರಿಕಕ್ಕೆ ತೆರಳಿದ್ದರು. ಫ್ಲೋರಿಡಾದ ಕಾಲೇಜಿನಲ್ಲಿ ಕಂಪ್ಯೂಟರ್ ಸೈನ್ಸ್ನಲ್ಲಿ ಮಾಸ್ಟರ್ಸ್ ಪದವಿ ಪಡೆದ ನಂತರ ಸಾಫ್ಟ್ವೇರ್ ಕಂಪನಿಯೊಂದರಲ್ಲಿ ಕೆಲಸಕ್ಕೆ ಸೇರಿಕೊಂಡರು. ಅಲ್ಲಿಂದ ಪ್ರಮೋಷನ್ ಪಡೆದು ಕ್ಯಾಲಿಫೋರ್ನಿಯಾದ ಸಾಂಟಾ ಕ್ಲಾರಾಗೆ ಸ್ಥಳಾಂತರಗೊಂಡಿದ್ದರು. ಅವರ ಲಿಂಕ್ಡ್ ಇನ್ ಪ್ರೊಫೈಲ್ನ ಪ್ರಕಾರ EPAM ಸಿಸ್ಟಮ್ನ IT consulting ಕಂಪನಿಯ ಮೂಲಕ ಗೂಗಲ್ಗೆ ಅವರು ಕೆಲಸ ಮಾಡುತ್ತಿದ್ದರು. ಆದರೆ ನಂತರ ಮೊಹಮ್ಮದರನ್ನ ಉದ್ಯೋಗದಿಂದ ತೆಗೆದುಹಾಕಲಾಗಿದೆ. ಸೆಪ್ಟೆಂಬರ್ 30ರ ಬೆಳಿಗ್ಗೆ ಆಗಿದ್ದೇನು? ಲಿಂಕ್ಡ್ ಇನ್ ಮೊಹಮ್ಮದ್ ಕೊನೆಯ ಪೋಸ್ಟ್. ಸಾಂಟಾ ಕ್ಲಾರಾ ಪೊಲೀಸ್ ಇಲಾಖೆಯ ಪ್ರಕಾರ ಸೆಪ್ಟೆಂಬರ್ 3ರ ಬೆಳಗ್ಗೆ 6:08 ಸುಮಾರಿಗೆ ಚಾಕುವಿನಿಂದ ವ್ಯಕ್ತಿಯೊಬ್ಬರಿಗೆ ಇರಿದಿರುವ ಬಗ್ಗೆ 911ಗೆ ಕರೆ ಬಂದಿತ್ತು. ಕರೆ ಮಾಡಿದವರು ಆರೋಪಿಯು ಒಬ್ಬ ವ್ಯಕ್ತಿಗೆ ಚುಚ್ಚಿರುವ ಬಗ್ಗೆ ಮಾಹಿತಿ ಕೊಟ್ಟಿದ್ದರು. ಪೊಲೀಸ್ ಅಧಿಕಾರಿಗಳು ದೌಡಾಯಿಸಿ ಬಂದದ್ದು ಮೊಹಮ್ಮದ್ ವಾಸವಿದ್ದ ಮನೆಗೆ. ಪೊಲೀಸ್ ಮುಖ್ಯಸ್ಥ ಮಾರ್ಗನ್ ಪ್ರಕಾರ ಆ ಜಾಗದಲ್ಲಿ ಇಬ್ಬರು ರೂಮ್ಮೇಟ್ಗಳ ನಡುವೆ ಜಗಳ ನಡೆದು ಹಿಂಸಾ ರೂಪಕ್ಕೆ ತಿರುಗಿ ಪೊಲೀಸರು ಸ್ಥಳಕ್ಕೆ ತಲುಪಿದಾಗ ಗಾಯಗೊಂಡ ರೂಮ್ಮೇಟ್ ತನ್ನ ರೂಮ್ಮೇಟ್ನನ್ನ ಹಿಡಿದುಕೊಂಡಿದ್ದ. ಪೊಲೀಸರು ಎಚ್ಚರಿಸಿದರೂ ಸುಮ್ಮನಾಗದ ವ್ಯಕ್ತಿಯ ಮೇಲೆ ಗುಂಡು ಹಾರಿಸಲಾಯಿತು. ಚಾಕುವಿನಿಂದ ಗಾಯಗೊಂಡಿದ್ದ ವ್ಯಕ್ತಿಯನ್ನ ಮತ್ತು ಗುಂಡೇಟು ತಿಂದ ಆರೋಪಿ ಇಬ್ಬರನ್ನ ಆಸ್ಪತ್ರೆಗೆ ಸಾಗಿಸಲಾಯಿತು. ಆದರೆ ಆರೋಪಿಯು ಅಲ್ಲಿ ಮೃತಪಟ್ಟಿರುವುದಾಗಿ ಘೋಷಿಸಲಾಯಿತು. ಕನಿಷ್ಠ ಒಬ್ಬನ ಜೀವವನ್ನ ಉಳಿಸಲಾಗಿದೆ. ಅಧಿಕಾರಿಗಳು ಸ್ಥಳದಿಂದ 2 ಚಾಕುಗಳನ್ನ ವಶಪಡಿಸಿಕೊಂಡಿರುವುದಾಗಿ ತಿಳಿಸಿದ್ದಾರೆ.
But the suspect ignored the commands and raised their arm holding the knife to a striking position above the victim. When the officer saw the suspect's hand holding the knife come down towards the victim, the officer shot 4 times, striking the suspect with all 4 of the shots. This is another still image from the body camera after the shooting, and you'll notice the knife visible in the hallway. The 2 other occupants were safe during the incident and were directed outside to safety with the victim, while the officer, who was still the only officer on scene, stayed with the suspect waiting for backup. Upon their arrival, officers provided medical aid until EMS arrived. The suspect was transported to a local hospital where they were pronounced deceased at 7:22 a.m. The victim was transported to another local hospital where they were treated for multiple stab wounds to the hands, chest, lung, and abdomen before being released. The victim expressed gratitude for the quick and decisive actions by law enforcement, as they were in fear for their life. Fortunately, no officers were injured during the incident. Based on witness statements, the suspect used 2 knives during the assault. The first knife broke away at the handle.
The suspect then retrieved a second knife in order to continue the assault.
Techie Mohammed Nizamuddin ಶಾಂತ ಸ್ವಭಾವವುಳ್ಳವನಾಗಿದ್ದ ಹಾಗೂ ಧಾರ್ಮಿಕ ವ್ಯಕ್ತಿಯಾಗಿದ್ದ ಅಂತ ಆತನ ಮನೆಯವರು ತಿಳಿಸಿದ್ದಾರೆ. ಮೊಹಮ್ಮದ್ ತಾನು ಅನುಭವಿಸಿದ ಜನಾಂಗೀಯ ನಿಂದನೆ, ವೇತನ ವಂಚನೆ ಮತ್ತು ಕೆಲಸದಿಂದ ವಜಾಗೊಳಿಸಿದರ ಬಗ್ಗೆ ಬಹಿರಂಗವಾಗಿ ಪ್ರಶ್ನೆಗಳನ್ನು ಎತ್ತಿದ್ದರು. ತಮ್ಮ ಸಾವಿಗೆ ಮೊದಲು ಮೊಹಮ್ಮದ್ ಲಿಂಕ್ಡ್ಇನ್ನಲ್ಲಿ ಒಂದು ಪೋಸ್ಟ್ ಹಾಕಿದ್ದರು. ಅದರಲ್ಲಿ, ನಾನು ಜನಾಂಗೀಯ ದ್ವೇಷ, ಜನಾಂಗೀಯ ತಾರತಮ್ಯ, ಜನಾಂಗೀಯ ಕಿರುಕುಳ, ಹಿಂಸೆ, ವೇತನ ವಂಚನೆ, ಸರಿಯಾದ ಕಾರಣವಿಲ್ಲದೆ ಕೆಲಸದಿಂದ ವಜಾ ಮಾಡಲಾಗಿ ನ್ಯಾಯಕ್ಕೆ ಅಡ್ಡಿಯಾಗಿದ್ದಕ್ಕೆ ಬಲಿಯಾಗಿದ್ದೇನೆಂದು ಪ್ರಕಟಿಸಿದ್ದರು. ಸುಮಾರು 2 ವಾರಗಳ ಹಿಂದೆ ಆ ಪೋಸ್ಟ್ ಮಾಡಲಾಗಿದೆ. ಅದರಲ್ಲಿ ಮೊಹಮ್ಮದ್, ಇವತ್ತು ನಾನು ಎಲ್ಲಾ ಅಡೆತಡೆಗಳ ವಿರುದ್ಧ ಧ್ವನಿ ಎತ್ತಲು ನಿರ್ಧರಿಸಿದ್ದೇನೆ. ಬಿಳಿಯ ಬಣ್ಣದ ಅಮೆರಿಕನ್ ಮನಸ್ಥಿತಿಯು ಕೊನೆಗೊಳ್ಳಬೇಕು. ಕಾರ್ಪೊರೇಟ್ ನಿರಂಕುಶ ಅಧಿಕಾರಿಗಳ ದಬ್ಬಾಳಿಕೆ ಕೊನೆಗೊಳ್ಳಬೇಕು ಮತ್ತು ಅದರಲ್ಲಿ ಭಾಗಿಯಾಗಿರುವ ಎಲ್ಲರಿಗೂ ಕಠಿಣ ಶಿಕ್ಷೆ ಆಗಬೇಕು ಎಂದು ಹಂಚಿಕೊಂಡಿದ್ದರು. ತಾವು ಕೆಲಸ ಮಾಡ್ತಿದ್ದ ಕಂಪನಿಯು ವೇತನ ವಂಚನೆ ಮಾಡಿದೆ ಮತ್ತು ಕಾರ್ಮಿಕ ಇಲಾಖೆಯ ವೇತನ ಮಟ್ಟಗಳಿಗೆ ಅನುಗುಣವಾಗಿ ಸಂಬಳ ಪಾವತಿಸಿಲ್ಲ ಎಂದು ಅವರು ಆರೋಪಿಸಿದ್ದರು. ಮೊಹಮ್ಮದನ ಸಂಬಂಧಿಕರು ಕೊಟ್ಟಿರುವ ಹೇಳಿಕೆಯನ್ನ ಮಾಧ್ಯಮಗಳು ವರದಿ ಮಾಡಿದ್ದು, ಅದರ ಪ್ರಕಾರ ಎಸಿ ವಿಷಯದಲ್ಲಿ ಮೊಹಮ್ಮದ್ ನಿಜಾಮುದ್ದೀನ್ ಮತ್ತು ಆತನ ರೂಮ್ಮೇಟ್ ನಡುವಿನ ಜಗಳವು ಕೈ ಕೈ ಮಿಲಾಯಿಸುವ ಹಂತಕ್ಕೆ ತಲುಪಿತ್ತು. ನಂತರ ನೆರೆಮನೆಯವರು ಪೊಲೀಸರಿಗೆ ಕರೆ ಮಾಡಿದ್ದಾರೆ. ಸಣ್ಣ ವಿಚಾರಕ್ಕೆ ನಡೆದಿದ್ದ ಗಲಾಟೆಯಲ್ಲಿ ಸಾಂಟಾ ಕ್ಲಾರಾ ಪೊಲೀಸರು ಮೊಹಮ್ಮದನನ್ನ ಗುಂಡಿಕ್ಕಿ ಕೊಂದಿದ್ದಾರೆ. ಯುವಕನ ದೇಹವು ಸಾಂಟಾ ಕ್ಲಾರಾದ ಆಸ್ಪತ್ರೆಯಲ್ಲಿದೆ. ಇದರ ಬಗ್ಗೆ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರಿಗೆ ಪತ್ರ ಬರೆದಿರುವ ಮೊಹಮ್ಮದ್ನ ತಂದೆ, ಮಗನ ದೇಹವನ್ನ ಭಾರತಕ್ಕೆ ತರಲು ಸಹಾಯ ಮಾಡುವಂತೆ ಮನವಿ ಮಾಡಿದ್ದಾರೆ. ಒಟ್ಟಲ್ಲಿ ಈ ಘಟನೆ ಹಿಂದಿನ ಸತ್ಯವು ಬೆಳಕಿಗೆ ಬರಬೇಕಾಗಿದೆ. ಮನೆಯಲ್ಲಿ ಗಲಾಟೆ ಆಗಿದ್ದೇಕೆ? ಯಾರು ಯಾರಿಗೆ ಚುಚ್ಚಿದರು? ಮೊಹಮ್ಮದ್ನ ಕಂಪನಿಯಲ್ಲಿ ಆಗಿದ್ದೇನು? ಪೊಲೀಸರು 4 ಬಾರಿ ಗುಂಡು ಹಾರಿಸಿದೆ. ಈ ಎಲ್ಲದರ ಬಗ್ಗೆಯೂ ತನಿಖೆ ಆಗಬೇಕಿದೆ ಹಾಗೂ ಸತ್ಯವು ಬಹಿರಂಗ ಆಗಬೇಕಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijaya Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದ.